ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಶಾಂತಿ ಮೀನಾಗೆ ಡಯಟ್ ಫುಡ್ನ ರೆಡಿ ಮಾಡಿಕೊಂಡು ಡ್ಯಾನ್ಸ್ ಕ್ಲಾಸ್ಗೆ ತಗೊಂಡು ಬಾ ಅಂತ ಹೇಳ್ಬಿಟ್ಟು ಹೋಗ್ತಾಳೆ.
ಈ ಕಡೆ ಟ್ರಾಫಿಕ್ ಪೊಲೀಸು ಜೇಬ್ ಕಿತ್ತೋಗಿರೋದನ್ನ ನೋಡಿಕೊಂಡು ಸೂರ್ಯ ಅವನ ಹತ್ರ ಹೇಗೆ ನಡ್ಕೊಂಡ ಅನ್ನೋದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು
ಕೋಪ ಮಾಡಿಕೊಂಡು ನಿಂತಿರ್ತಾನೆ.
ಆಗ ಅಲ್ಲಿಗೆ ಕನಕ ಬರ್ತಾಳೆ. ಹೂ ತೊಗೊಂಡು ಬಂದಿರ್ತಾಳೆ. ಹೇಗಿದ್ರು ಹಾಸ್ಪಿಟಲ್ಗೆ ಕೆಲ್ಸಕ್ಕೆ ಹೋಗ್ತಿರ್ತೀನಲ್ಲ, ನಾನೇ ಹೂ ತೊಗೊಂಡು ಬಂದು ಕೊಡ್ತೀನಿ ಅಂತ ಆ ಟ್ರಾಫಿಕ್ ಪೊಲೀಸ್ ಅಮ್ಮನ ಜೊತೆ ಹೇಳ್ತಾಳೆ. ಅವರು ಊಟ ಮಾಡ್ಬಮ್ಮ ಅಂತ ಕರೀತಾರೆ. ಇಲ್ಲ, ನಂದು ಊಟ ಆಯಿತು, ನಾನು ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಿ ಅಂತ ಹೋಗ್ತಿರ್ತಾಳೆ. ಹೂವಿನ ದುಡ್ಡು ತೊಗೊಂಡೋಗು, ಇಲ್ಲಾಂದರೆ ನನ್ನ ಮಗ ನನಗೆ ಬೈತಾನೆ ಅಂತಾರೆ. ಅಷ್ಟರಲ್ಲಿ ಟ್ರಾಫಿಕ್ ಪೊಲೀಸ್ ಅಲ್ಲಿಗೆ ಬಂದು ಕನಕನ ಮಾತಾಡಿಸಿ ಹೂವಿನ ದುಡ್ಡು ಕೊಡ್ತಾನೆ. ಅವರಮ್ಮ ಊಟ ಮಾಡ್ಕೊಂಡೋಗು ಅಂತ ಹೇಳುವಾಗ ನನಗೆ ಬೇಡ ಅಂತಾನೆ. ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ನೀನು ಊಟ ಮಾಡ್ಕೊಂಡೋಗು ಅಂತ ಹೇಳ್ತಾರೆ. ಆ ಹ್ಯಾಂಗರ್ಗೆ ಹಾಕಿರೋ ಬಟ್ಟೆ ಮಾತ್ರ ತಗೋಬೇಡ ಅನ್ನೋವಾಗ ಇನ್ನು ಅದನ್ನೇ ನೆನೆಸ್ಕೊಂಡು ಎಷ್ಟು ದಿನ ಅಂತ ಬೇಜಾರು ಮಾಡ್ಕೊಂಡಿರ್ತೀಯ, ಅದನ್ನೆಲ್ಲ ಮರ್ತ್ಬಿಡ್ಬಾರ್ದಾ ಅಂತಾರೆ ಅವರಮ್ಮ. ಏನಾಯಿತು ಅಂತ ಕನಕ ಕೇಳ್ತಾಳೆ. ನಡೆದಿರೋದನ್ನೆಲ್ಲ ಹೇಳ್ತಾರೆ. ಆಗ ಕನಕ, ನೀವು ಪೊಲೀಸ್ ತಾನೇ, ಅವನನ್ನು ಹಿಡಿದು ಒಳಗಾಕೋದಲ್ವಾ, ಯಾಕೆ ಸುಮ್ಮನಿದ್ದೀರಾ ಅಂತ ಕೇಳ್ತಾಳೆ. ನಾನು ಸಸ್ಪೆನ್ಷನಲ್ಲಿದ್ದೆ, ಇವಾಗ ನಾನು ಡ್ಯೂಟಿಗೆ ಹೋಗ್ತಿದ್ದೀನಿ, ಇನ್ಮೇಲಿಂದ ಅವನನ್ನು ಒಂದು ಕೈ ನೋಡ್ಕೋತೀನಿ ಅಂತಾನೆ ಪೊಲೀಸು. ಅಲ್ಲಿ ಕನಕ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಡ್ಯಾನ್ಸ್ ಕ್ಲಾಸಲ್ಲಿ ಶಾಂತಿ, ಎಲ್ಲರೂ ಡ್ಯಾನ್ಸ್ ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದ್ದೀರಾ, ವಿಶಾಲಾಕ್ಷಿ ನೀನು ಲಾಸ್ಟ್ ಸ್ಟೆಪ್ಪು ಸರಿಯಾಗಿ ಮಾಡಲಿಲ್ಲ, ನೀವೆಲ್ಲ ಹೋಗಿ ಪ್ರಾಕ್ಟೀಸ್ ಮಾಡಿ, ನೀನು ಬಾ ನಾನು ಹೇಳ್ಕೊಡ್ತೀನಿ ಅಂತ ಮುಂದೆ ಕರೀತಾಳೆ. ನನ್ನ ಮನಸ್ಸಲ್ಲಿ ಹಾಗೆ ಅಂದ್ಕೊಂಡೆ, ಡ್ಯಾನ್ಸ್ ಮಾಸ್ಟ್ರಲ್ವಾ, ಅದನ್ನು ಗುರ್ತಿಸಿ ನನ್ನನ್ನು ಕರೆದ್ಬಿಟ್ರು ಅಂತ. ವಿಶಾಲಾಕ್ಷಿ ಮೂರು ಜನ ಸೇರಿ ಡ್ಯಾನ್ಸ್ ಮಾಡೋಣ, ಮೂರು ದೇವಿ ಥರ ಕಾಣಿಸುತ್ತೆ, ಬನ್ನಿ ಕಸ್ತೂರಿ ಅಂತ ಕರೀತಾಳೆ. ಇಲ್ಲಪ್ಪ, ನಾನು ಟೀ ಮಾಡ್ತೀನಿ, ನಾನು ಬರಲ್ಲ ಅಂತಾಳೆ ಕಸ್ತೂರಿ. ಟೀ ಕಾಫಿ ಎಲ್ಲ ನಾನು ಕುಡಿಯಲ್ಲ ಕಸ್ತೂರಿ, ನಾನು ಟೀ ಕಾಫಿ ಎಲ್ಲ ಕುಡಿಯಲ್ಲ ಕಸ್ತೂರಿ, ಅದನ್ನೆಲ್ಲ ಕುಡಿಬಾರ್ದು ಅಂತ ರೋಹಿಣಿ ಹೇಳಿದಾಳೆ. ನಾನೀಗ ಡಯಟ್ ಫುಡ್ ತಿಂತಾಯಿದ್ದೀನಿ, ಅದನ್ನು ಅವು ಕಟ್ಟೋಳು ಮಾಡ್ಕೊಂಡು ತೊಗೊಂಡು ಬರ್ತಾಳೆ ಅಂತ ಶಾಂತಿ ಹೇಳ್ತಾಳೆ. ಹೂ ಕಟ್ಟೋಳು ಅಂದರೆ ಯಾರು ಅಂತ ವಿಶಾಲಾಕ್ಷಮ್ಮ ಕೇಳ್ತಾಳೆ. ನೋಡಿದ್ಯಾ, ಅವಳಿಗೆ ಅನುಮಾನ ಬಂದಿದ್ದ ತಕ್ಷಣ ಕೇಳಿಬಿಟ್ಲು. ಅವಳು ಅವಳು ಸೊಸೆ, ಸೊಸೆ ಅನ್ನೋಕೆ ಮನ್ಸು ಬರ್ದೆ ಈ ಥರ ಹೂ ಕಟ್ಟೋಳು ಅಂತ ಕರಿತಿದ್ದಾಳೆ ಅಂತಾಳೆ ಕಸ್ತೂರಿ. ಸೊಸೆ ಅಂದ್ಬಿಟ್ರೆ ಏನಾಗುತ್ತೆ ಅಂತಾಳೆ ವಿಶಾಲಾಕ್ಷಿ. ಶಾಂತಿಗೆ ಮೀನಾ ಅಂದರೆ ಅಷ್ಟಕ್ಕಷ್ಟೇ. ಹೂ ಕಟ್ಟೋ ಹುಡುಗಿ ಬೇರೆ, ಬಡವ್ರ ಮನೆ ಹುಡುಗಿ, ಅವಳು ಕಂಡ್ರೆ ಈ ಶಾಂತಿಗಾಗಲ್ಲ ಅನ್ನೋವಾಗ ಅದೆಲ್ಲ ಏನೂ ಇಲ್ಲ, ಅವಳಿಗೆ ಕೋಪ ಜಾಸ್ತಿ, ನಮ್ಮನ್ನೆಲ್ಲ ಏಮಾರಿಸಿ ನಮ್ಮನೆಗೆ ಸೊಸೆ ಆದ್ಲು, ಅವಳು ಹೇಳಿದ ಮಾತೇ ಕೇಳಲ್ಲ, ಅದಕ್ಕೆ ಅವಳಿಗೂ ನನಗೂ ಆಗಲ್ಲ ಅಂತಾಳೆ ಶಾಂತಿ. ಅದನ್ನೆಲ್ಲ ಅಲ್ಲಿರೋ ಡ್ಯಾನ್ಸ್ ಕ್ಲಾಸ್ ಹುಡುಗರು ನೋಡ್ತಾ ಇರ್ತಾರೆ. ಆಗ ಶಾಂತಿ, ನೀನು ಬಾ ವಿಶಾಲಾಕ್ಷಿ, ನಾನು ನಿನಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾಳೆ. ಶಾಂತಿ ವಿಶಾಲಾಕ್ಷಿಗೆ ಡ್ಯಾನ್ಸ್ ಹೇಳ್ಕೊಡ್ತಾಳೆ. ಡ್ಯಾನ್ಸ್ ಪ್ರಾಕ್ಟೀಸ್ ಬರೋ ತಲೆ ಹುಡುಗ ಮತ್ತು ವಿಶಾಲಾಕ್ಷಿ ಇಬ್ಬರು ಶಾಂತಿನ ಹೊಗಳ್ತಾ ಇರ್ತಾರೆ. ನಾನೊಬ್ಬಳೇ ಎಲ್ಲ ಚೆನ್ನಾಗಿ ಮಾಡಿದ್ದು, ನೀವು ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಶಾಂತಿ ಹೇಳ್ತಾಳೆ. ವಿಶಾಲಾಕ್ಷಿ ನಿಮ್ಗೆ ಕಾಫಿ ಅಂತಾಳೆ ಕಸ್ತೂರಿ.
ಮಾಸ್ಟರೇ ಕಾಫಿ ಕುಡಿತಾ ಇಲ್ಲ ಅಂದಮೇಲೆ ನನಗೆ ಯಾಕೆ, ನಾನು ಡಯಟ್ ಮಾಡ್ತೀನಿ ಅಂತಾಳೆ ವಿಶಾಲಾಕ್ಷಿ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ ಊಟ ತಗೊಂಡು. ಡ್ಯಾನ್ಸ್ ಕ್ಲಾಸ್ ಹುಡುಗ ಹುಡುಗಿ ಜೊತೆಲಿರೋದನ್ನ ನೋಡಿ ಮೀನಾಗೆ ಅನುಮಾನ ಬರುತ್ತೆ. ಮತ್ತೆ ಒಳಗೆ ಬರ್ತಾಳೆ. ವಿಶಾಲಾಕ್ಷಿ ಅಲ್ಲಿರೋದನ್ನ ನೋಡಿ ಮೀನಾ ಶಾಕ್ ಆಗ್ತಾಳೆ.
ಇವಳೇ ಶಾಂತಿ ಸೊಸೆ ಮೀನಾ ಅಂತ ಪರಿಚಯ ಮಾಡಿಸ್ತಾಳೆ ಕಸ್ತೂರಿ. ನನಗೆ ಗೊತ್ತಿದೆ ಅಂತಾಳೆ ವಿಶಾಲಾಕ್ಷಿ.
ಏನು ಮೀನಾ ಹಾಗೆ ನೋಡ್ತಿದ್ಯಾ, ಅವ್ರ ಹೆಸರು ವಿಶಾಲಾಕ್ಷಿ ಅಂತ, ಶಾಂತಿ ಹತ್ರ ಡ್ಯಾನ್ಸ್ ಕಲಿಯೋಕ್ಕೆ ಬಂದಿದ್ದಾರೆ ಅಂತಾಳೆ ಕಸ್ತೂರಿ. ಅಲ್ಲಿ ಶಾಂತಿಗೆ ವಿಶಾಲಾಕ್ಷಿ, ಮಾಸ್ಟರ್ ಏನೇ ಆಗಲಿ ನಿಮ್ಮ ಸೊಸೆ ನಿಮ್ಮಷ್ಟಿಲ್ಲ ಬಿಡಿ ಅಂತಿರ್ತಾಳೆ. ಅವಳ ಸೊಸೆ ಬಗ್ಗೆ ಅವಳಿಗೆ ಹೇಳ್ತಿದ್ದೀರಲ್ಲ ಅಂತಾಳೆ ಕಸ್ತೂರಿ. ಅವ್ರಿಗೆ ಸೊಸೆ ಇರ್ಬೋದು, ನನಗೆ ಬಿಸ್ನೆಸ್ಸಲ್ಲಿ ಆಪೋಸಿಟರ್ ಅಂತಾಳೆ. ನಾನು ಯಾವ ವ್ಯವಹಾರದಲ್ಲೂ ಯಾರಿಗೂ ಎದುರಾಳಿ ಅಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಿ ಅಂತಾಳೆ ಮೀನಾ. ಅವ್ರ ಹತ್ರ ಎಷ್ಟೊಂದು ಕೆಲಸಗಾರರಿದ್ದಾರೆ, ವಿಶಾಲಾಕ್ಷಿ ಈ ಥರದ ಕೆಲಸಗಳನ್ನ ಎಷ್ಟು ಮಾಡಿಲ್ಲ, ಅವ್ರ ಎದುರಾಳಿಯಾಗಿ ನೀನು ಹೋಗ್ತಿದೀಯಾ, ಅವ್ರ ಹತ್ರ ಪೈಪೋಟಿ ಮಾಡಿ ನೀನು ಗೆಲ್ಲಕ್ಕಾಗುತ್ತಾ ಅಂತಾಳೆ ಶಾಂತಿ. ಅದೇನಾದರೂ ಆಗಲಿ, ಅವಳು ನಿಮ್ಮ ಸೊಸೆ, ನಾನೇನಾದರೂ ಹೇಳೋಕ್ಕಾಗುತ್ತಾ ಅಂತಾಳೆ ವಿಶಾಲಾಕ್ಷಿ. ಆಗ ಶಾಂತಿ, ಅದೆಲ್ಲ ಏನೂ ಇಲ್ಲ, ಏನಿರುತ್ತೆ ಅದನ್ನೇ ತಾನೇ ಹೇಳಬೇಕು ಅಂತಾಳೆ. ನಿಮ್ಮ ವಿರುದ್ಧ ಪೈಪೋಟಿ ಮಾಡಿ ಗೆಲ್ಲಕ್ಕಾಗುತ್ತೋ ಅನ್ನೋವಾಗ ಅದನ್ನೆಲ್ಲ ನೀವು ನಿಮ್ಮ ಸೊಸೆ ಹತ್ರ ಕೇಳಬೇಕು ಅಂತಾಳೆ ವಿಶಾಲಾಕ್ಷಿ. ಆಗ ಮೀನಾ ಬಂದ್ಬಿಟ್ಟು, ಅತ್ತೆ ನೀವು ನೇರವಾಗಿ ಹೇಳಿ ನನ್ನ ಸೊಸೆ ಗೆಲ್ತಾಳೆ ಅಂತ. ಹಾಗನ್ನೋವಾಗ ಶಾಂತಿ, ಗೆಲ್ಲಲ್ಲ ಅಂತ ಹೇಳ್ತಿರೋದೇ ನಾನು, ಈಗ ನಾನೇ ಗೆಲ್ತಾಳೆ ಅಂತ ಹೇಳ್ಬೇಕಾ ಅಂತಾಳೆ. ಅವರು ನಿನ್ಕಿಂತ ಮುಂಚೆನೇ ಈ ಬಿಸ್ನೆಸ್ಗೆ ಬಂದಿರೋದು, ನೀನು ಈಗ ತಾನೇ ಬಂದಿದ್ಯಾ, ಆ ಬಿಸ್ನೆಸ್ಸಲ್ಲಿ ನೀನು ಗೆಲ್ಲೋಕೆ ಹೇಗೆ ಸಾಧ್ಯ ಅಂತಾಳೆ ಶಾಂತಿ. ಏನತ್ತೆ ನಾನು ಗೆಲ್ಲೋಕ್ಕೆ ಸಾಧ್ಯನೇ ಇಲ್ವಾ ಅಂತಾಳೆ ಮೀನಾ. ಆಗ ಕಸ್ತೂರಿ ಮಧ್ಯ ಮಾತಾಡ್ತಾಳೆ, ಇಲ್ಲಿ ಜಗಳ ಏನಕ್ಕೆ, ಅವ್ರವ್ರ ಕೆಲಸ ಅವ್ರವ್ರಿಗೆ, ವ್ಯವಹಾರದಲ್ಲಿ ಪೈಪೋಟಿ ಮಾತ್ರ ಇಲ್ಲಿ, ಜಗಳ ಮಾತ್ರ ಬೇಡ ಅಂತಾಳೆ ಕಸ್ತೂರಿ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಹಾಗೆಲ್ಲ ಏನೂ ಇಲ್ಲ, ನಾನು ತುಂಬ ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿದ್ದೀನಿ, ನನ್ನ ವ್ಯವಹಾರದಲ್ಲಿ ಯಾರೇ ಪೈಪೋಟಿ ಮಾಡಿದ್ರು ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತಾಳೆ. ನಾನು ಅವ್ರನ್ನ ಓಡಿಸ್ತೀನಿ ಅನ್ನೋವಾಗ ಮೀನಾ ಹೇಳ್ತಾಳೆ, ಕಸ್ತೂರಿ ಆಂಟಿ, ಈ ಊರಿನಲ್ಲಿ ಸುಮಾರು ಚೌಟಿಗಳಿವೆ, ಹಾಗೆ ಸುಮಾರು ಹೂವಿನ ಅಂಗಡಿನೂ ಇವೆ, ತುಂಬ ಜೋಡಿಗಳು ಇರ್ತಾರೆ, ಅವರೆಲ್ಲ ಇವರೇ ಬರಲಿ ಅಂತ ಕಾಯ್ಕೊಂಡ ಕುಳಿತಿರ್ತಾರೆ, ಇವರೇ ಮೊದಲು ಬರಲಿ ಅಂತ ಯಾರಾದರೂ ಅಂದ್ಕೊಂಡಿರ್ತಾರ ಅಂತಾಳೆ. ನೋಡಿದ್ರ ಮಾಸ್ಟರ್, ಇದುವರೆಗೂ ನನ್ನ ವಿರುದ್ಧ ಯಾರೂ ಬಂದಿರಲಿಲ್ಲ ವ್ಯವಹಾರದಲ್ಲಿ, ಬಂದ್ರೂ ಸ್ವಲ್ಪ ದಿನ ಅಷ್ಟೇ, ಅವರಾಗವರೇ ಓಡೋಗ್ತಾರೆ ಅಂತಾಳೆ ವಿಶಾಲಾಕ್ಷಮ್ಮ. ನೀವು ಅಂದ್ಕೊಂಡಂಗೆ ನಾನು ಭಯದಲ್ಲಿ ಓಡೋಗೋಳಲ್ಲ, ಹಾಗಂತ ಅಂದ್ಕೊಳ್ಳೇಬೇಡಿ ಅಂತಾಳೆ ಮೀನಾ. ಈಗ ಹೇಗಿದ್ರು ನಮ್ಮ ಅತ್ತೆ ಹತ್ರ ಡ್ಯಾನ್ಸ್ ಕಲಿಯೋಕೆ ಬಂದಿದ್ದೀರಾ, ಚೆನ್ನಾಗಿ ಡ್ಯಾನ್ಸ್ ಕಲ್ತ್ಕೊಳ್ಳಿ, ಆಮೇಲೆ ನಿಮ್ಮ ಕೆಲಸ ಇಲ್ಲದೆ ಇರೋವಾಗ ಈ ಡ್ಯಾನ್ಸು ಉಪಯೋಗಕ್ಕೆ ಬರುತ್ತೆ, ನಾಲ್ಕು ಜನಕ್ಕೆ ಡ್ಯಾನ್ಸ್ ಹೇಳ್ಕೊಟ್ರೆ ಊಟಕ್ಕಾದರೂ ದುಡ್ಡಾಗುತ್ತೆ ಅಂತಾಳೆ. ಆಗ ಶಾಂತಿ, ಏನೇ ದೊಡ್ಡವರು ಚಿಕ್ಕವರು ಅಂದೇ ಮರ್ಯಾದೆ ಇಲ್ಲದೆ ಮಾತಾಡ್ತಿದೀಯಾ ಅಂತಾಳೆ. ಮರ್ಯಾದೆ ತಗೊಳ್ಳೋಕ್ಕೆ ದೊಡ್ಡವರು ಚಿಕ್ಕವರು ಅಂತ ಏನೂ ಇಲ್ಲ ಅತ್ತೆ, ಒಳ್ಳೆ ಮನಸ್ಸಿರೋರಾದರೆ ಚಿಕ್ಕವರಾದರೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಬೋದು ಅಂತಾಳೆ. ಮೊದಲೇ ನಿನ್ನ ಬಾಯಿ ಜೋರು, ಆ ಸೂರ್ಯನ ಜೊತೆಗೆ ಸೇರಿ ಇನ್ನೂ ಜಾಸ್ತಿ ಮಾತಾಡೋದು ಕಲ್ತ್ಬಿಟ್ಟಿದ್ಯಾ. ಆಗ ಮೀನಾ, ಅತ್ತೆ ನಾನು ಸುಮ್ಮನೆ ಇದ್ದೆ ಅಲ್ವಾ, ಅವರೇ ತಾನೇ ಕೆಲಸ ಬಿಟ್ಟು ಓಡೋಗ್ತೀಯಾ ಅಂತಂದಿದ್ದು. ಅವ್ರು ಅಷ್ಟು ಹೇಳಿದ್ಮೇಲೆ ನಾನು ಹೇಗೆ ಸುಮ್ಮನೆ ಇರೋಕ್ಕಾಗುತ್ತೆ? ನ್ಯಾಯವಾಗಿ ದುಡಿತಿದ್ದೀನಿ ನಾನು. ನಾನು ಕೆಲಸ ಮಾಡಬೇಕಾದ್ರೆ ನನ್ನ ಕೆಲಸ ಹಾಳು ಮಾಡೋಕೆ ಅಂತ ಇವ್ರ ಆಳುಗಳನ್ನ ಕಳಿಸಿದ್ರು, ಅವ್ರಿಗೆ ಹೊಡೆದು ಕಳಿಸಿದ್ದೀನಿ. ಆವಾಗಲೇ ನನಗೆ ಗೊತ್ತಾಗಿದ್ದು ಇವ್ರು ಅಷ್ಟು ಒಳ್ಳೆಯವರಲ್ಲ ಅಂತ. ಅದು ಅಲ್ಲದೆ ಇವರು ಇಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಬರ್ತಿಲ್ಲ, ನಿಮ್ಮ ಗುಟ್ಟೆಲ್ಲ ಅಂತ ತಿಳ್ಕೊಂಡು ಆಡ್ಕೊಳಕ್ಕೆ ಬಂದಿದ್ದಾರೆ. ನಾವೇನು ಮಾಡ್ತಿರ್ತೀವೋ ಆ ಕೆಲಸನ ಹಾಳು ಮಾಡೋದೇ ಇವ್ರ ಕೆಲಸ. ನೀವೀಗ ಡ್ಯಾನ್ಸ್ ಹೇಳ್ಕೊಡ್ತಿದ್ದೀರಲ್ಲ, ಆ ಡ್ಯಾನ್ಸ ಸರಿಯಾಗಿ ಹೇಳ್ಕೊಡಲ್ಲ ಅಯ್ಯಮ್ಮ. ನೀವು ಅವ್ರ ಹತ್ರ ಡ್ಯಾನ್ಸ್ ಕಲಿಬೇಡಿ ಅಂತ ನಿಮ್ಮ ಡ್ಯಾನ್ಸ್ ಕ್ಲಾಸ್ನೇ ಕ್ಲೋಸ್ ಮಾಡಿ ನಿಮ್ಮನ್ನು ಇಲ್ಲಿಂದ ಓಡಿಸ್ಬಿಡ್ತಾಳೆ ಅಂತಾಳೆ ಮೀನಾ. ಏಯ್, ಈಗ ಅದನ್ನೆಲ್ಲ ನಿನ್ನನ್ನೇ ಯಾರೇ ಕೇಳಿದ್ರು ಅಂತಾಳೆ ಶಾಂತಿ. ನೀನು ನಾನು ಹೇಳ್ದಾಗ ಅಡುಗೆ ಮಾಡ್ಕೊಂಡು ತೊಗೊಂಡು ಬಂದಿದ್ದೀಯಾ ಅಂತಾಳೆ ಶಾಂತಿ. ಆಗ ಮೀನಾ, ಅವ್ರು ಏನೇನು ಹೇಳಿದ್ರೋ ಅದನ್ನೇ ಮಾಡಿದ್ದೀನಿ ಅತ್ತೆ, ನಾನು ಹೊರಡ್ತಿದ್ದೀನಿ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಅವಳು ಆ ರೀತಿ ಮಾತಾಡಿದ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ, ಅವಳಿಗೆ ನೀವು ಅತ್ತೆ ಆಗಿದ್ದೀರಾ, ನೀವು ಎದುರಿಗಿದ್ರು ಇಷ್ಟೊಂದೆಲ್ಲ ಮಾತಾಡ್ತಾಳಲ್ಲ ಅಂತಾಳೆ ವಿಶಾಲಾಕ್ಷಿ. ಅವಳಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ, ಸ್ವಲ್ಪ ಅಲ್ಲ ತುಂಬಾ ಕೊಬ್ಬಿದೆ. ಮನೇಲಿ ನೀವು ಅವಳನ್ನ ಚೆನ್ನಾಗಿ ವಿಚಾರಿಸ್ಕೊಳ್ಳಿ, ಹೊರಗಡೆ ನಾನು ವಿಚಾರಿಸ್ಕೋತೀನಿ, ಆಗ ಕೊಬ್ಬು ತಾನಾಗಿ ತಾನೇ ಇಳಿಯುತ್ತೆ ಅಂತಾಳೆ. ಅಲ್ಲಿ ಕಸ್ತೂರಿ, ಇಬ್ಬರೂ ಸೇರಿ ಮೀನಾ ಕೊಬ್ಬಿಳಿಸ್ತೀರಾ ನೋಡ್ತೀನಿ ಅಂತಿರ್ತಾಳೆ. ಮೀನಾ ಊಟಕ್ಕೆ ರೆಡಿ ಮಾಡಿರ್ತಾಳೆ. ಶಾಂತಿ, ಮನೋಜ್ ಆ ಡಯಟಿಷಿಯನ್ ಹೇಳಿದ್ಲಲ್ಲ, ಅವಳು ಹೇಳಿದ ರೀತಿ ತಿಂದಿದ್ದಕ್ಕೆ ಮಧ್ಯಾಹ್ನ ನನಗೆ ಸುಸ್ತೇ ಆಗಲಿಲ್ಲ ಅಂತಾಳೆ. ಮನೋಜ ರೋಹಿಣಿ ಹತ್ರ ಟೇಪಲ್ಲಿ ಅಳತೆ ಮಾಡಿಸ್ಕೊಂಡು ನಾನೊಂದು ಇಂಚು ಕಮ್ಮಿ ಆಗಿದ್ದೀನಿ ಅಂತಿರ್ತಾನೆ. ಎಲ್ಲರೂ ನಗ್ತಾ ಇರ್ತಾರೆ. ಲೇ ಕರ್ಮ ಕರ್ಮ, ಎರಡು ಟೈಮ್ ತಿಂದಿದ ತಕ್ಷಣ ನೀನು ಒಂದು ಇಂಚು ಸಣ್ಣ ಆಗ್ಬಿಟ್ಟಿಯಾ? ಹೌದಮ್ಮ ಅಂತಾನೆ ಮನೋಜ. ಸೂರ್ಯ, ಸಕ್ಕರೆ ಡಯಟು ಅಂತ ಅದೇನೇನೋ ತಿಂತಿದ್ದಾರೆ, ನಿನಗೆ ತಿನ್ನಬೇಕು ಅಂತ ಆಸೆ ಇಲ್ವೇನಪ್ಪ ಅಂತಾನೆ. ನನಗಾದ್ರ ಆಸೆ ಎಲ್ಲ ಏನೂ ಇಲ್ಲ, ನಾನು ಒಂದೇ ರೀತಿ ಇದ್ದೀನಿ, ಅದೇ ಸಾಕು ಅಂತಾರೆ ರಂಗನಾಥ್ ಅವರು. ನೀನು ಅದನ್ನೇ ಮೇಂಟೈನ್ ಮಾಡಪ್ಪ ಅಂತ ಸೂರ್ಯ ಹೇಳುವಾಗ, ಮೇಂಟೈನ್ ಮಾಡೋದೆಲ್ಲ ಏನೂ ಇಲ್ಲ ಕಣೋ, ನನಗೆ ಎಷ್ಟು ಬೇಕೋ ಅಷ್ಟನ್ನು ತಿಂತೀನಿ, ಸುಮ್ಮನೆ ಒಂದೇ ಕಡೆ ಕುಳಿತ್ಕೊಳ್ದೇನೆ ವಾಕಿಂಗ್ ಮಾಡ್ತೀನಿ. ಹಾಗನ್ನುವಾಗ ಶಾಂತಿ, ನಾನು ಕುಳಿತು ಕುಳಿತು ಹೀಗಾಗಿದ್ದೀನಿ ಅಂತನಾ ಅಂತಾರೆ. ನಾನು ನಿನ್ನ ಬಗ್ಗೆ ಹೇಳಲೇ ಇಲ್ವೇ ಅಂತಾರೆ ರಂಗನಾಥ್ ಅವರು. ಅಪ್ಪ ಲಕ್ಕಿ ಹೇಳ್ತಿದ್ರು, ಮನಸ್ಸು ಶುದ್ಧವಾಗಿದ್ದರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ. ಸೂರ್ಯ ಹಾಗನ್ನುವಾಗ ಶಾಂತಿ, ಹಾಗಾದರೆ ನನ್ನ ಮನಸ್ಸು ಸುದ್ದಿ ಇಲ್ಲ ಅಂತನಾ ನೀನು ಹೇಳ್ತಿರೋದು ಅಂತಾಳೆ. ನಾನು ಅದನ್ನು ಸಾಮಾನ್ಯವಾಗಿ ಎಲ್ರಿಗೂ ಹೇಳ್ದೆ ಅಂತಾನೆ ಸೂರ್ಯ. ಮೀನಾ ಶಾಂತಿಗೆ ಡಯಟ್ ಫುಡ್ ತಂದಿರ್ತಾಳೆ. ನನಗೆ ಬಂದಿಲ್ಲ ಅಂತಾನೆ ಮನೋಜ. ರೋಹಿಣಿ, ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ತಗೊಂಡು ಬಂದ್ಬಿಡಿ ಅಂತಾಳೆ ಮೀನಾ. ಏ ಏನೇ, ನೀನು ಅಡುಗೆ ಮಾಡೋಕ್ಕೆ ದುಡ್ಡು ತಗೊಳ್ಳಲ್ವಾ, ಅದನ್ನು ತಗೊಂಡು ಬಂದ್ಬಿಡ್ಬೇಕಲ್ವಾ ಅಂತಾಳೆ ಶಾಂತಿ. ಅಡುಗೆ ಮಾಡೋಕ್ಕೆ ಮಾತ್ರ ದುಡ್ಡು ಕೊಟ್ಟಿರೋದು, ತಂದು ಬಡ್ಸೋಕ್ಕಲ್ಲ. ಆ ಕೆಲಸನ ಅವ್ನು ಹೆಂಡ್ತಿ ಮಾಡ್ತಾರೆ, ಬಡಿಸ್ಬೇಕು ಅಂದರೆ ಅದಕ್ಕೂ ಚಾರ್ಜ್ ಆಗುತ್ತೆ ಅಂತಾನೆ ಸೂರ್ಯ. ಅದೆಲ್ಲ ಏನು ಬೇಡ, ನಾನೇ ಹೋಗಿ ತೊಗೊಂಡು ಬರ್ತೀನಿ ಅಂತಾಳೆ ರೋಹಿಣಿ.
ಅಲ್ಲಿಗೆ ರವಿ ಶ್ರುತಿ ಬರ್ತಾರೆ. ನೀವಿನ್ನೂ ಯಾಕೆ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೆ, ಬನ್ನಿ ಊಟ ಮಾಡಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ಡಯಟ್ ಫುಡ್ ತಂದು ಕೊಡ್ತಾಳೆ. ಮೀನಾ ಶ್ರುತಿ ಬಾ ಊಟ ಮಾಡು ಅಂತ ಕರೀತಾಳೆ. ಆಗ ಮನೋಜ, ಶ್ರುತಿಗೆ ಮಾತ್ರ ಬಾ ಅಂತ ಕರಿತಿದ್ದೀರಾ, ಅವಳಿಗೆ ಬಡಿಸ್ತೀರಾ, ರೋಹಿಣಿಗೆ ಬಡ್ಸೋಕ್ಕಾಗಲ್ವಾ ಅಂತಾನೆ. ಅದನ್ನೆಲ್ಲ ನೀವೇ ಮಾಡ್ಕೊಳ್ಳಿ ಅಂತಾಳೆ ಮೀನಾ. ಸರಿಯಾಗಿ ಹೇಳಿದ್ಲು ಅಂತ ಸೂರ್ಯ ನಗ್ತಿರ್ತಾನೆ. ಮೀನಾ ಅವರೇ, ನನಗೆ ಊಟ ಎಲ್ಲ ಏನೂ ಬೇಡ, ನಾವಿಬ್ಬರು ಪಿಜ್ಜಾ ತಂದಿದ್ದೀವಿ ಅಂತಾಳೆ ಶ್ರುತಿ. ಮನೆಯಲ್ಲಿ ಅಡುಗೆ ಮಾಡಿರ್ಲಿಲ್ವಾ, ಏನಕ್ಕೆ ಇದನ್ನೆಲ್ಲ ತೊಗೊಂಡು ಬಂದ್ರಿ ಅಂತಾಳೆ ಮೀನಾ. ಅಯ್ಯೋ ಅದಕ್ಕೆ ಇದೆಲ್ಲ ಅಂಗಡಿಯಿಂದ ತಂದಿದ್ದಲ್ಲ, ನಮ್ಮೂರ ಸ್ಟೈಲಲ್ಲಿ ನಾನೇ ಮಾಡಿದ್ದು ಅಂತಾನೆ ರವಿ. ಮನೆಯವ್ರಿಗೆಲ್ಲ ಸೇರಿಸಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ, ಎಲ್ಲರೂ ತಗೊಳ್ಳಿ ಅನ್ನೋವಾಗ ಸೂರ್ಯ ಕೊಡೋ ಕೊಡೋ ಅಂತಾನೆ. ಅಪ್ಪ ನೀವು ತಗೊಳ್ಳಿ ಅಂತ ರವಿ ಹೇಳೋವಾಗ ನನಗೆ ಯಾಕಪ್ಪ ಇದೆಲ್ಲ ಅಂತಾರೆ ರಂಗನಾಥ್ ಅವರು. ಅಪ್ಪ ಒಂದು ಪೀಸ್ ತಾನೆ, ಟೇಸ್ಟ್ ಮಾಡಿ ನೋಡಿ ಅಂತಾನೆ ರವಿ. ಮೊದಲು ಪಿಜ್ಜಾ ತಿನ್ನಿ, ಆಮೇಲೆ ಊಟ ಮಾಡಿ ಅಂತಾನೆ ರವಿ. ಮೀನಾ ಅವರೇ ನೀವು ತಗೊಳ್ಳಿ ಅಂತ ಶ್ರುತಿ ಮೀನಾ ಕೈ ಕೊಡ್ತಾಳೆ. ರಂಗನಾಥ್ ಅವರು, ರವಿ ನೀನು ತುಂಬ ಚೆನ್ನಾಗಿ ಮಾಡಿದೀಯಾ ಇದನ್ನ ಅಂತಾರೆ. Thanks ಅಪ್ಪ ಅಂತಾನೆ ರವಿ. ಶ್ರುತಿ ರೋಹಿಣಿಗೆ ತಿನ್ನಕ್ಕೆ ಕೊಡ್ತಾಳೆ. ಒಳ್ಳೆ ವಾಸನೆ ಬರ್ತಿದೆ ಕಣೋ ಅಂತಾಳೆ ಶಾಂತಿ. ಅಮ್ಮ ಮನೋಜ್ ನೀವಿಬ್ಬರು ತಗೊಳ್ಳಿ ಅಂತ ರವಿ ಹೇಳುವಾಗ ಸೂರ್ಯ, ಏ ಅವರೆಲ್ಲ ತಿನ್ನಂಗಿಲ್ಲ ಕಣೋ, ಅವರು ಡಯಟ್ ಫುಡ್ ತಿಂತಿದ್ದಾರೆ ಅಂತಾನೆ ಸೂರ್ಯ. ಅವರು ಜಾಸ್ತಿ ದುಡ್ಡಿನ ಡಯಟ್ ಫುಡ್ ತಿಂತಿದ್ದಾರೆ ಕಣೋ, ಈಗ ತಾನೇ ಒಂದು ಇಂಚ್ ಕಮ್ಮಿ ಆಗಿದ್ದೀನಿ ಅಂತ ತುಂಬ ಖುಷಿ ಪಡ್ತಿದ್ದಾನೆ ಅವನು. ಸೂರ್ಯ ಹಾಗನ್ನೋವಾಗ ಮನೋಜ ನನಗೆ ಬೇಡ ಅಂತಾನೆ. ಶಾಂತಿನೂ ಕೂಡ ನಾವು ಅದನ್ನೆಲ್ಲ ತಿನ್ನಂಗಿಲ್ಲ ರವಿ ಅಂತಾಳೆ. ರವಿ ತುಂಬ ಚೆನ್ನಾಗಿ ಮಾಡಿದೀಯ ಅಂತ ರಂಗನಾಥ್ ಅವರು, ತುಂಬ ಸಾಫ್ಟಾಗಿದೆ ಅಂತ ರೋಹಿಣಿ, ಅಡುಗೆ ಸೂಪರ್ ಅಂತ ಸೂರ್ಯ, ರವಿ ತುಂಬ ಚೆನ್ನಾಗಿದೆ ಅಂತ ಮೀನಾ ಎಲ್ಲರೂ ಹೊಗಳುತ್ತಿರ್ತಾರೆ. ಶಾಂತಿ ಮನೋಜ ಇಬ್ಬರು ಉರ್ಕೋತಾ ಇರ್ತಾರೆ. ಶಾಂತಿ ಅವಳು ಡಯಟ್ ಫುಡ್ ತಿನ್ನು, ಅಯ್ಯೋ ಛೀ ಚೆನ್ನಾಗೇ ಇಲ್ಲ ಇದು, ಏನೇ ಇದು, ಏನು ಅಂತ ಅಡುಗೆ ಮಾಡಿದೀಯಾ, ಉಪ್ಪಿಲ್ಲ ಖಾರ ಇಲ್ಲ ಏನೂ ಇಲ್ಲ ಅಂತಾಳೆ. ಅತ್ತೆ ಆ ಹುಡುಗಿ ಅದನ್ನೇ ಅಲ್ವಾ ಹೇಳಿದ್ದು, ಉಪ್ಪು ಖಾರ ಹುಳಿ ಎಣ್ಣೆ ಏನೂ ಹಾಕ್ಬಾರ್ದು ಅಂತ, ಅವ್ರು ಹೇಳಿದ ರೀತಿಯೇ ಮಾಡಿದ್ದೀನಿ ಅಂತಾಳೆ ಮೀನಾ. ಅಲ್ಲಿ ರಂಗನಾಥ್ ಅವರು, ಶಾಂತಿ ಏನಕ್ಕೆ ಬೇಕು ಈ ವಯಸ್ಸಲ್ಲಿ ಇದೆಲ್ಲ, ಏನು ತಿನ್ನಬೇಕೋ ಎಷ್ಟು ತಿನ್ನಬೇಕೋ ಅದನ್ನು ತಿನ್ಕೊಂಡು ಆರಾಮಾಗಿ ವಾಕಿಂಗ್ ಮಾಡ್ಕೊಂಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ನಾನು ಗುಂಡುಗಿದ್ದೀನಿ ಸಣ್ಣ ಆಗ್ತೀನಿ, ಇದೆಲ್ಲ ಯಾಕೆ ಬೇಕು ಅಂತಾರೆ. ಆಗ ಶ್ರುತಿ, ನೀವು ಹೇಳ್ತಿರೋ ಸರಿ ಇದೆ ಮಾವ, ನಾನು ಚೆನ್ನಾಗಿ ತಿಂತೀನಿ, ನನಗೆ ತಿನ್ನೋದು ಅಂದರೆ ಇಷ್ಟ ಅಂತಾಳೆ. ಅಪ್ಪ ಅಮ್ಮ ಅವ್ರ ಫ್ರೆಂಡ್ ಜೊತೆ ಚಾಲೆಂಜ್ ಮಾಡಿದ್ದಾರೆ, ನಾನು ಬೇಗ ಸಣ್ಣ ಆಗ್ತೀನಿ ಅಂತ, ಅವ್ರು ಅದನ್ನೇ ಮಾಡ್ತಾರೆ ಅಂತಾನೆ ಮನೋಜ. ಆಗ ಸೂರ್ಯ, ಇದು ಮೊದಲನೇ ತಿಂಗಳಲ್ವಾ, ನಡೀಲಿ ನಡೀಲಿ ನಿಮ್ಮ ಡಯಟು ಅಂತಾನೆ ಸೂರ್ಯ. ಯಾರೇನಾದರೂ ಹೇಳ್ಕೊಡ್ಲಿ ಮೀನಾ, ನೀನು ನನಗೆ ಡಯಟ್ ಫುಡ್ ಮಾಡಿಕೊಡ್ಲೇಬೇಕು ಅಂತಾಳೆ ಶಾಂತಿ. ನನಗೆ ಮತ್ತೊಂದು ಸರಿ ಇದನ್ನೆಲ್ಲ ಹೇಳೋಕ್ಕಾಗಲ್ಲ ಅನ್ನುವಾಗ ನೀವು ಅದನ್ನೆಲ್ಲ ಹೇಳೋ ಹಂಗೆ ಇಲ್ಲ, ಅವಳಿಗೆ ನಾಳೆ ಮದುವೆ ಆರ್ಟಿದೆ ಅಂತಾನೆ ಸೂರ್ಯ. ಅಯ್ಯೋ ನಾನು ಅದನ್ನು ಮರ್ತೇ ಹೋಗಿದೆ, ನಾಳೆ ನಾನು ಡೆಕೋರೇಷನ್ ಮಾಡೋಕ್ಕೆ ಹೋಗಬೇಕು ಅಂತಾಳೆ ಮೀನಾ. ನೀನು ಹೊರ್ಟೋದ್ರೆ ನನಗೆ ಇದನ್ನೆಲ್ಲ ಯಾರು ಮಾಡಿಕೊಡ್ತಾರೆ ಅಂತಾಳೆ ಶಾಂತಿ.
ನಾನು ಅಡುಗೆ ಎಲ್ಲ ಮಾಡಿಟ್ಟು ಹೋಗ್ತೀನಿ ಅತ್ತೆ ಅಂತಾಳೆ ಮೀನಾ. ಅಯ್ಯೋ ಮೀನಾ, ನೀನು ಆರ್ಡ್ರ್ ಇರಬೇಕಾದ್ರೆ ಹೂ ಕಟ್ಟಿ ಡೆಕೋರೇಷನ್ ಮಾಡೋದ್ರಲ್ಲಿ ನಿನ್ನ ಟೈಮ್ ಆಗೋಗುತ್ತೆ, ಇನ್ನು ಅಡುಗೆ ಹೇಗೆ ಮಾಡ್ತೀಯಾ? ನಿನಗೆ ಕೆಲಸ ಜಾಸ್ತಿ ಇರೋವಾಗ ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡ ಅಂತಾನೆ. ಮತ್ತು ನಾವು ಹೇಗೋ ತಿನ್ನೋದು ಅಂತಾಳೆ ಶಾಂತಿ. ಬಾಯಲ್ಲಿ ಅಂತಾನೆ ಸೂರ್ಯ. ಏಯ್, ಡಯಟ್ ಇರಬೇಕಾದ್ರೆ ಡಯಟ್ ಫುಡ್ಡೇ ತಿನ್ನಬೇಕು, ಬೇರೆ ಏನೂ ತಿನ್ನಂಗಿಲ್ಲ ಅಂತಾನೆ ಮನೋಜ. ನಿನಗೆ ಬೇಕು ಅಂದರೆ ನೀನು ಹೆಂಡ್ತಿ ಇಲ್ವಾ, ಮಾಡಿಸ್ಕೊ ಅಂತಾನೆ ಸೂರ್ಯ. ಏಯ್, ಡಯಟ್ ಫುಡ್ ಮಾಡೋಕ್ಕೆ ನೀನು ತಾನೇ ದುಡ್ಡು ಕೇಳಿದ್ದು, ಈಗ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದೀವಲ್ಲ, ಮತ್ತಿನ್ನೇನು ಅಂತಾನೆ ಮನೋಜ. ಏಯ್, ನೀವು ಬೇಗ ಸಣ್ಣ ಆಗಲ್ಲ ಕಣೋ, ನಿಮಗೆ ಕೊಬ್ಬು ಜಾಸ್ತಿ ಅಂತಾನೆ ಸೂರ್ಯ. ಯಾರಿಗೋ ಕೊಬ್ಬು ಜಾಸ್ತಿ ಅಂತಿದ್ಯಾ ಅಂತಾಳೆ ಶಾಂತಿ. ಯಾರು ಇದನ್ನೆಲ್ಲ ತಿಂತಿದ್ದಾರೋ ಅವ್ರಿಗೆ ಅಂತಾನೆ ಸೂರ್ಯ. ಅತ್ತೆ, ಇದೆಲ್ಲ ಏನಕ್ಕೆ ಬೇಕು? ನಮಗೆ ಬೇಕಾಗಿರೋದನ್ನ ತಿಂದು ವರ್ಕೌಟ್ ಮಾಡಿದರೆ ಸಾಕಲ್ವಾ? ಅವರೇನೋ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂತಾರೆ, ಒಳ್ಳೆ ಕೊಲೆಸ್ಟ್ರಾಲ್ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಅದರಲ್ಲೂ ಡಿವೈಡ್ ಮಾಡ್ತಾರೆ, ಇದೆಲ್ಲ ಯಾಕೆ ಬೇಕು ಅಂತಾಳೆ. ಹಾಗನ್ನುವಾಗ ರವಿ, ಅಮ್ಮ ನೀವು ಡ್ಯಾನ್ಸ್ ಬೇರೆ ಹೇಳ್ಕೊಡ್ತೀರಾ, ಫಿಸಿಕಲ್ ಎಕ್ಸಸೈಸ್ ಅಲ್ಲೇ ಆಯಿತು, ಮತ್ತು ಈ ಡಯಟ್ ಎಲ್ಲ ಏನಕ್ಕೆ ಬೇಕು ಅಂತಾನೆ ರವಿ. ಆಗ ಮನೋಜ, ಅಮ್ಮ ಇವ್ರಿಗೆಲ್ಲ ನಾವು ಡಯಟ್ ಮಾಡ್ತಿರೋದನ್ನ ನೋಡಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತಾನೆ. ಆಗ ಶಾಂತಿ, ಏನಾದರೂ ಆಗಲಿ ನನಗೆ ಡಯಟ್ ಫುಡ್ ಮಾಡಿಕೊಡ್ಲೇಬೇಕು, ನನಗೆ ಡಯಟ್ ಫುಡ್ ಮಾಡಿಕೊಡ್ಲಿಲ್ಲ ಅಂದರೆ ನಾನು ಇಲ್ಲಿರೋದೇ ಇಲ್ಲ ಅಂತಾಳೆ. ಹಾಗಂತ ಎಲ್ಲಿಗೆ ಹೋಗ್ತೀರಾ ಅಂತ ಸೂರ್ಯ ಕೇಳುವಾಗ, ನಾನು ಎಲ್ಲಿಗಾದರೂ ಹೋಗ್ತೀನಿ, ನನಗೆ ಒತ್ತಾಸೆ ಇಲ್ಲ, ನಾನು ಕೇಳಿದ್ ಮಾಡಿಕೊಡ್ತಿಲ್ಲ ಅಂದಮೇಲೆ ನಾನು ಯಾಕೆ ಇಲ್ಲಿರಬೇಕು ಅಂತಾಳೆ ಶಾಂತಿ. ಏ ಶಾಂತಿ, ಇದನ್ನೆಲ್ಲ ಮಾತಾಡಬೇಡ ನೀನು, ನಾವು ಹೇಳಿದ್ದು ನಿನಗೆ ಅರ್ಥ ಆಗಲಿಲ್ಲ ಅನಿಸುತ್ತೆ. ಮನೆಯಲ್ಲಿರೋ ಊಟ ಮಾಡಿ ವಾಕಿಂಗ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನಾವೆಲ್ಲರೂ ಹೇಳ್ತಿರೋದು, ಈ ಟ್ರೀಟ್ಮೆಂಟ್ ಅಗತ್ಯ ನಿನಗಿದೆಯಾ ಅಂತ ಸೂರ್ಯ ಹೇಳ್ತಿರೋದು, ಅದು ಅರ್ಥ ಆಗಲಿಲ್ವಾ ನಿನಗೆ ಅಂತಾರೆ. ಅಂದ್ಕೊಂಡೆ ನಾನು, ನನಗೇನು ಸಪೋರ್ಟ್ ಮಾಡಿ ಮಾತಾಡ್ತೀರಾ ನೀವು? ಹಾಗನ್ನವಾಗ ಮನೋಜ, ಅಮ್ಮ ನೀನು ಹೇಳ್ತಿರೋದು ಸರಿಯಾಗಿದೆ, ನೀನು ಹೇಳ್ದಾಗ ಕೇಳಲಿಲ್ಲ ಅಂದಮೇಲೆ ನೀನು ಯಾಕೆ ಇಲ್ಲಿರಬೇಕು ಅಂತಾನೆ ಮನೋಜ. ಆಗ ರಂಗನಾಥರು ಏ ಅಂತ ರೇಗ್ತಾರೆ. ರೋಹಿಣಿ, ಮನೋಜ್ ನೀವು ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂತಾಳೆ. ಅಲ್ಲಿ ಸೂರ್ಯ, ಸಕ್ಕರೆ ಏನು ಬೇಕಾದರೂ ಮಾತಾಡ್ಕೊಳ್ಳಿ, ನೀನ್ಯಾವುದಾದ್ರೂ ಮಧ್ಯ ಮಾತಾಡಿದ್ರೆ ನೀನು ಮತ್ತೆ ಮಾತಾಡಬಾರ್ದು, ಹಾಗೆ ಮಾಡಿಬಿಡ್ತೀನಿ ಅಂತಾನೆ. ರೀ ನೀವು ಸುಮ್ಮನೆ ಇರಿ, ಏನು ಮಾತಾಡಬೇಡಿ, ಎಲ್ಲ ದೇವ್ರು ನೋಡ್ಕೋತಾನೆ ಅಂತಾಳೆ ಮೀನಾ. ಏಯ್ ಏನೇ ದೇವರು ಅಂತೆಲ್ಲ ಹೇಳ್ತಿದೀಯಾ, ಏನು ನನ್ನ ಸಾಯ್ಲಿ ಅಂತ ಹೇಳ್ತಿದೀಯಾ ಅಂತಾಳೆ ಶಾಂತಿ. ಅತ್ತೆ ನೀವು ಸಾಯ್ಲಿ ಅಂತಲ್ಲ ನಾನು ಹೇಳಿದ್ದು, ದೇವ್ರು ನೋಡ್ಕೋತಾನೆ ಅಂತ. ಹಾಂ, ನೀನು ಹೇಳಿದರೆ ಮಾತ್ರ ದೇವ್ರು ನೋಡ್ಕೋತಾನಾ, ಇಲ್ಲ ಅಂದರೆ ದೇವ್ರು ಕಣ್ಣು ಮುಚ್ಕೊಂಡಿರ್ತಾನ ಅಂತಾಳೆ ಶಾಂತಿ. ಏ ಶಾಂತಿ, ಏನು ಮಾತಾಡದೆ ಊಟ ಮಾಡು ಅಂತಾರೆ ರಂಗನಾಥ್ ಅವರು. ಅಲ್ಲಿ ಶಾಂತಿ ಮನೋಜ ಇಬ್ಬರು ಡಯಟ್ ಫುಡ್ ತಿನ್ನೋಕ್ಕಾಗದೆ ಒದ್ದಾಡ್ತಿರ್ತಾರೆ. ಇವರೆಲ್ಲರೂ ನಗ್ತಾ ಒಬ್ರಿಗೊಬ್ರು ಮುಖ ನೋಡ್ಕೋತಿರ್ತಾರೆ. ಎಲ್ಲರೂ ಮಲಗಿರ್ಬೇಕಾದ್ರೆ ಶಾಂತಿ ಮನೋಜ ಇಬ್ರಿಗೂ ಹೊಟ್ಟೆಲಿ ಸೌಂಡ್ ಆಗೋಕ್ಕೆ ಶುರು ಮಾಡುತ್ತೆ. ಶಾಂತಿ ಏನಿದು ಹೊಟ್ಟೆಲಿ ಶಬ್ದ ಬರ್ತಿದೆಯಲ್ಲ ಅಂತ ಎದ್ದು ನೋಡ್ಕೋತಾಳೆ. ಮನೋಜ ಏನಿದು ಸೌಂಡು, ಎಲ್ಲಿಂದ ಬರ್ತಿದೆ ಅಂತ ಅನ್ಕೋತಿರ್ತಾನೆ. ಅಯ್ಯೋ ನನ್ನ ಹೊಟ್ಟೆಯಿಂದನೇ ಶಬ್ದ ಬರ್ತಿದೆ ಅಂತ ಶಾಂತಿ ನೀರು ಕುಡಿತಾಳೆ.
ಮನೋಜ್ ಕೂಡ ನೀರು ಕುಡಿತಾನೆ. ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ. ಅಯ್ಯೋ ಹೊಟ್ಟೆಲಿ ಏನಿದು ಸಂಕಟ ಆಗ್ತಿದೆ ಅಂತ ಇಬ್ಬರೂ ವಾಶ್ರೂಮ್ಗೂ ಈಚೆಗೂ ಓಡಾಡ್ತಿರ್ತಾರೆ. ಹೊಟ್ಟೆಲೇನೋ ಮೋಟ್ರ್ ಓಡ್ದಂಗೆ ಓಡ್ತಿದೆಯಲ್ಲಪ್ಪ ಅಂತ ಮನೋಜ ಅಂದ್ಕೊಂಡು ಇಬ್ಬರು ನೀರು ಕುಡಿದು ನಿದ್ದೆ ಮಾಡೋಕ್ಕೂ ಆಗದೆ ವಾಶ್ರೂಮ್ಗೂ ಈಚೆಗೂ ಓಡಾಡಿ ಓಡಾಡಿ ಸುಸ್ತಾಗಿ ಡೈನಿಂಗ್ ಹಾಲಿಗೆ ಬಂದು ಕೂತ್ಕೋತಾರೆ. ನಿನಗೂ ಹೊಟ್ಟೆ ನೋಯ್ತಿದೆಯೇನೋ ಅಂತಾಳೆ ಶಾಂತಿ. ನಿನಗೂ ಏನಮ್ಮ ಅಂತಾನೆ ಮನೋಜ. ಹತ್ತು ಸಾರಿ ಹೋದೆ ಅಮ್ಮ, ಹೊಟ್ಟೆ ತುಂಬ ನೋಯ್ತಾ ಇದೆ ಅಂತಾನೆ ಮನೋಜ. ನನಗೂ ಹಾಗೆ ಆಯಿತು ಕಣೋ ಅಂತಾಳೆ ಶಾಂತಿ. ವಾಶ್ರೂಮ್ಗೆ ಹೋಗಿ ಬಂದು ಸುಸ್ತಾಯಿತು ಕಣೋ, ನಡೆಯೋಕ್ಕೂ ಆಗ್ತಿಲ್ಲ ಅಂತಿರ್ತಾಳೆ ಶಾಂತಿ. ಏ ಮನೋಜ ನೀರು ತಗೊಳ್ಳೋ ಅಂತಾಳೆ ಶಾಂತಿ. ಹೆಂಗೆ ತಗೋಬೇಕು ಅಂತ ಮನೋಜ ಹೇಳ್ತಿರ್ತಾನೆ. ಅಯ್ಯೋ ಆಗ್ತಿಲ್ವೇ ಅಂತ ಶಾಂತಿ ಅಂತಿರ್ತಾಳೆ. ಈ ವಿಷಯ ಎಲ್ರಿಗೂ ಗೊತ್ತಾದರೆ ನಮ್ಮನ್ನು ಆಡ್ಕೋತಾರೆ ಕಣೋ ಅಂತಾಳೆ ಶಾಂತಿ. ಹೇಗಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಿರೋದು, ಮತ್ತೆ ನನಗೆ ಹೊಟ್ಟೆ ನೋಯ್ತಾ ಇದೆ ಅಂತಾನೆ ಮನೋಜ. ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಶಾಂತಿ ಶಾಂತಿ, ಅರ್ಧ ರಾತ್ರಿಲಿ ಇನ್ನೇನು ಮಾಡ್ತಿದ್ದೀರಾ ಇಬ್ರು ಅಂತ ಕೇಳ್ತಾರೆ. ಅದೆಲ್ಲ ಏನೂ ಇಲ್ಲ, ನಿದ್ದೆ ಬರಲಿಲ್ವಲ್ಲ ಅದಕ್ಕೆ ಇಬ್ಬರು ಮಾತಾಡ್ತಾ ಕೂಳ್ತಿದ್ದೀವಿ ಅಂತಾಳೆ ಶಾಂತಿ. ಇಬ್ರಿಗೂ ನಿದ್ದೆ ಬರಲಿಲ್ವಾ ಅಂತಾರೆ ರಂಗನಾಥ್ ಅವರು. ಇಬ್ರಿಗೂ ಬರಲಿಲ್ಲ ಅಪ್ಪ ಅಂತಾನೆ ಮನೋಜ. ಅಷ್ಟೇನಾ, ಇನ್ನೂ ಏನಾದರೂ ಇದೆಯಾ ಅಂತಾರೆ ರಂಗನಾಥ್ ಅವರು. ಇನ್ನೇನೂ ಇಲ್ಲ ಅಪ್ಪ ಅಂತಾನೆ ಮನೋಜ. ಈ ಕಡೆ ಮನೋಜ್ ಡೀಲರ್ಸ್ನ ಮೀಟ್ ಮಾಡೋಕ್ಕೋಗಿರ್ತಾನೆ. ರೋಹಿಣಿ ಶೋರೂಮಲ್ಲಿರ್ತಾಳೆ. ಅದೇ ಟೈಮ್ಗೆ ಮೇಕೆ ಮಂಜಣ್ಣ ಹೆಲ್ಮೆಟ್ ಹಾಕ್ಕೊಂಡು ಬಂದು ಅಮ್ಮ ರೋಹಿಣಿ ಅಂತ ಹೆಲ್ಮೆಟ್ ತೆಗೆದು ಮಾತಾಡಿಸ್ತಾನೆ. ರೋಹಿಣಿಗೆ ಶಾಕ್ ಆಗುತ್ತೆ. ನೀವಾ, ನೀವೇನಕ್ಕೆ ಬಂದ್ರಿ ಇಲ್ಲಿಗೆ ಅಂತ ಕೇಳ್ತಾಳೆ ರೋಹಿಣಿ. ಏನಿಲ್ಲ ಅಮ್ಮ, ನನ್ನ ತಂಗಿ ಮಗನಿಗೆ ಮದುವೆ ಫಿಕ್ಸ್ ಆಗಿತ್ತು, ಅದಕ್ಕೋಸ್ಕರ ಅದೇನೋ ಅಂತಾರಲ್ಲ ಟಿ ವಿ, ಫ್ರಿಜ್ಜು, ಈ ವಾಷಿಂಗ್ ಮಿಷಿನು ಇವೆಲ್ಲ ಬೇಕಾಗಿತ್ತು. ಹೇಗಿದ್ರು ನಿಮ್ಮದೇ ಅಂಗಡಿ ಇದೆಯಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ಟೆ ಅಂತಾನೆ. ಅಯ್ಯೋ ನೀನು ಯಾಕಯ್ಯ ಇಲ್ಲಿಗೆ ಬರೋಕ್ಕೋದೆ, ಯಾರಾದರೂ ನೋಡಿಬಿಟ್ರೆ ಏನು ಗತಿ ಅಂತ ರೋಹಿಣಿ ಭಯ ಪಡ್ತಿರ್ತಾಳೆ. ಯಾರು ನೋಡಬಾರ್ದು ಅಂತ ಈ ಹೆಲ್ಮೆಟ್ ಹಾಕೊಂಡು ಬಂದಿದ್ದೀನಮ್ಮ ಅಂತಾನೆ ಮೇಕೆ ಮಂಜಣ್ಣ. ಅದೇ ಟೈಮ್ಗೆ ಸೂರ್ಯ ರಂಗನಾಥ್ ಅವ್ರನ್ನ ಕರ್ಕೊಂಡು, ಅಪ್ಪ ನೀನು ಶೋರೂಮಲ್ಲಿ ಲೆಕ್ಕ ನೋಡಬೇಕು, ಆ ಪ್ಯಂಗ್ಯ ಪೌಡ್ರು ಸೇರಿಕೊಂಡು ಏನೇನು ಮಾಡ್ತಾರೋ ನೀನು ಬಾ ಅಂತೇಳಿ ಶೋರೂಮ್ಗೆ ಕರ್ಕೊಂಡು ಬಂದಿರ್ತಾನೆ. ಇವರಿಬ್ಬರು ಬಂದಿದ್ದನ್ನ ನೋಡಿ ರೋಹಿಣಿ ಶಾಕ್ ಆಗ್ತಾಳೆ. ಅದೇ ಟೈಮ್ಗೆ ಮೇಕೆ ಮಂಜಣ್ಣ ತಲೆಗೆ ಹೆಲ್ಮೆಟ್ ಹಾಕೋತಾನೆ. ಬೇಗ ಹಾಕೊಳ್ಳಿ ಬಂದ್ಬಿಟ್ರ ಅವರು ಅಂತಿರ್ತಾಳೆ ರೋಹಿಣಿ. ಈಗೇನಪ್ಪ ಮಾಡೋದು, ಇವ್ರು ಬೇರೆ ಬಂದ್ಬಿಟ್ರಲ್ಲ ಅಂತ ಅನ್ಕೋತಿರುವಾಗ ರಂಗನಾಥ್ ಅವರು ಬಂದು ಮನೋಜ ಎಲ್ಲೋದ್ನಮ್ಮ ಅಂತ ಕೇಳ್ತಾರೆ. ರೋಹಿಣಿ ಡೀಲರ್ಸ್ ಹತ್ರ ಮಾತಾಡೋಕ್ಕೋಗಿದ್ದಾರೆ ಮಾವ ಅಂತಾಳೆ. ಸೂರ್ಯ ಶೋರೂಮ್ನ ಸುತ್ತ ನೋಡ್ತಾ ಇರ್ತಾನೆ. ಮೇಕೆ ಮಂಜಣ್ಣ ಮೆಲ್ಲಗೆ ಅಲ್ಲಿಂದ ಜಾಗ ಖಾಲಿ ಮಾಡುವಾಗ ಸೂರ್ಯ ನಿಂತ್ಕೊಳ್ಳಿ ಅಂತಾನೆ. ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಯ್ಯೋ ಇವತ್ತು ಮುಗೀತು ನನ್ನ ಕತೆ ಅಂತ ಅನ್ಕೋತಿರ್ತಾಳೆ. ಮೇಕೆ ಮಂಜಣ್ಣ ಅಲ್ಲೇ ನಿಂತ್ಕೋತಾನೆ. ಸೂರ್ಯ ಮುಂದೆ ಮುಂದೆ ಬರ್ತಿರ್ತಾನೆ.
ಯಾರು ನೀವು, ಈ ಹೆಲ್ಮೆಟ್ನ ಯಾಕೆ ಈ ಥರ ಹಾಕ್ಕೊಂಡಿದ್ದೀರಾ ಅಂತ ಕೇಳ್ತಾನೆ.
ಮೇಕೆ ಮಂಜಣ್ಣ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.